USA ಒಂದು ಫ್ಯಾಕ್ಟ್ರಿನ ಸೆಟಪ್ ಮಾಡಿ ಅದರಲ್ಲಿ ನೊಣಗಳನ್ನು ಬ್ರೀಡ್ ಮಾಡ್ತಿದ್ದಾರೆ. ಆ ಬ್ರೀಡಿಂಗ್ ಫೆಸಿಲಿಟೀಸ್ ಅಲ್ಲಿ ಪ್ರೊಡ್ಯೂಸ್ ಮಾಡ್ತಿರೋಂಥ ನೊಣನ ಪ್ಲೇನ್ ನಲ್ಲಿ ಲೋಡ್ ಮಾಡ್ಕೊಂಡು ಹೋಗಿ ಮೆಕ್ಸಿಕೋ, ಪ್ಯಾನಮಾ, ಕೋಸ್ಟಾರಿಕಾ ಈ ತರ ಇರುವಂತ ದೇಶಗಳೆಲ್ಲ ರಿಲೀಸ್ ಮಾಡ್ಕೊಂತ ಬರ್ತಾರೆ. 100 ಪಟ್ಟು ಅಪಾಯಕಾರಿ. ದನ, ಹಸು, ಹಂದಿ, ಕುರಿ, ಯಾಕೆ ಹ್ಯೂಮನ್ಸ್ ಕೂಡ ಇದರಿಂದ ಎಫೆಕ್ಟ್ ಆಗಿದ್ದಾರೆ. ಪ್ರಾಣಿಗಳನ್ನೆಲ್ಲ ದುರ್ಬಲಗೊಳಿಸಿಕೊಳ್ಳುತ್ತೆ. ಅಕ್ಕಪಕ್ಕದಲ್ಲಿರುವಂಥ ದೇಶಗಳು ಇವ್ರು ರಿಲೀಸ್ ಮಾಡ್ತಿರೋದಕ್ಕೆ ಏನು ಹೇಳ್ತಾ ಇಲ್ಲ. ಇನ್ಸ್ಟೆಡ್ ಪ್ಯಾನಮಾ ಅದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಅದೇನು ಅಂತ ಡೀಟೇಲ್ಡ್ ಆಗಿ ಮುಂದಕ್ಕೆ ಹೇಳ್ತೇನೆ. USA ಒಂದು ಫ್ಯಾಕ್ಟ್ರಿನ ಸೆಟಪ್ ಮಾಡಿ ಅದರಲ್ಲಿ ನೊಣಗಳನ್ನು ಬ್ರೀಡ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನಂಬ್ತೀರಾ? ಪ್ರತಿ ವಾರ ದಶಲಕ್ಷಕ್ಕೂ ಹೆಚ್ಚು ನೊಣಗಳನ್ನು ರೇಡಿಯೇಷನ್ ಅಲ್ಲಿ ಇಟ್ಟು ಅದನ್ನ ಬ್ರೀಡ್ ಮಾಡಿ ಆ ಫ್ಯಾಕ್ಟ್ರೀಸ್ ಬಂದು ಪ್ರೊಡ್ಯೂಸ್ ಮಾಡ್ತಾ ಇದೆ. ಈ ಪ್ರೊಡ್ಯೂಸ್ ಮಾಡಿರುವಂಥ ನೊಣಗಳನ್ನ ಪ್ಲೇನ್ ನಲ್ಲಿ ಲೋಡ್ ಮಾಡ್ಕೊಂಡು ಹೋಗಿ ಅಕ್ಕಪಕ್ಕದಲ್ಲಿನಂಥ ದೇಶಗಳು ಮೆಕ್ಸಿಕೋ, ಪ್ಯಾನಮಾ, ಕೋಸ್ಟಾರಿಕಾ ಈ ತರ ಇರುವಂಥ ದೇಶಗಳೆಲ್ಲ ರಿಲೀಸ್ ಮಾಡ್ಕೊಂತ ಬರ್ತಾರೆ. ಕೀಟಗಳಿಂದ ರೋಗಗಳು ಬರುತ್ತೆ ಅಂತ ಎಲ್ರಿಗೂ ಗೊತ್ತು. ಅಂದ್ರೂ ಅಕ್ಕಪಕ್ಕದಲ್ಲಿರುವಂಥ ದೇಶಗಳು ಇವ್ರು ರಿಲೀಸ್ ಮಾಡ್ತಿರೋದಕ್ಕೆ ಏನು ಹೇಳ್ತಾ ಇಲ್ಲ.
ಮೀಟರ್ ಬೇಕು, ಮೀಟರ್ ಮೀಟರ್.
何？お前はもう死んでいる。
ಇನ್ಸ್ಟೆಡ್ ಪ್ಯಾನಮಾ ಅದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಏನ್ ನಡೀತಾ ಇದೆ ಅಂತ ಡೀಟೇಲ್ಡ್ ಆಗಿ ನೋಡಿದ್ರೆ ಆ ಬ್ರೀಡಿಂಗ್ ಫೆಸಿಲಿಟೀಸ್ ಅಲ್ಲಿ ಪ್ರೊಡ್ಯೂಸ್ ಮಾಡ್ತಿರೋಂಥ ನೊಣನ ನ್ಯೂ ವರ್ಲ್ಡ್ ಸ್ಕ್ರೂವಾಮ್ ಅಂತ ಕರೀತಾರೆ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಈ ಸ್ಕ್ರೂವಾಮ್ ಬಂದು ನೋಡೋದಕ್ಕೆ ಹೌಸ್ ಫ್ಲೈ ನೊಣದ ರೀತಿ ಇದ್ರೂ ಅದಕ್ಕಿಂತ 2 ಪಟ್ಟು ದೊಡ್ಡದಾಗಿರುತ್ತೆ. ಆದರೆ 100 ಪಟ್ಟು ಅಪಾಯಕಾರಿ. ಯಾಕಂದರೆ ಸ್ಕ್ರೂವಾಮ್ಸಿಂದ ವಾರ್ಮ್ ಬ್ಲಡೆಡ್ ಅನಿಮಲ್ಸ್, ಮೇಯ್ನಾಗಿ ಲೈಫ್ ಸ್ಟಾಕ್ ಅಂದರೆ ದನ, ಹಸು, ಹಂದಿ, ಕುರಿ ಈ ಥರ ಇರೋಂಥ ಪ್ರಾಣಿಗಳು, ಯಾಕೆ ಹ್ಯೂಮನ್ಸ್ ಕೂಡ ಇದರಿಂದ ಎಫೆಕ್ಟ್ ಆಗಿದ್ದಾರೆ. ಯಾಕಂದರೆ ಈ ಸ್ಕ್ರೂವಾಮ್ಸ್ ಬಂದು ಈ ಪ್ರಾಣಿಗಳನ್ನೆಲ್ಲ ದುರ್ಬಲಗೊಳಿಸಿಕೊಳ್ಳುತ್ತೆ. ಇದಕ್ಕೆ ಅಮೆರಿಕ ಏನು ಮಾಡ್ತಾರೆ ಅಂದರೆ ಸ್ಕ್ರೂವಾಮ್ಸ್ನ ಕಡಿಮೆ ಮಾಡೋದಕ್ಕೆ ಸ್ಕ್ರೂವಾಮ್ಸ್ನ ಪ್ರೊಡ್ಯೂಸ್ ಮಾಡಿ ಅದೇ ಸ್ಕ್ರೂವಾಮ್ಸ್ನ ಬಿಡ್ತಾರೆ.
ಯಾವ ಅವನಿಗೆ ಅರ್ಥವಾಗುತ್ತದು?
ಕನ್ಫ್ಯೂಸ್ ಆಗ್ತಾ ಇದೆಯಲ್ಲ, ಏನಂತ ಕ್ಲೀನಾಗಿ ಹೇಳ್ತೀನಿ. ಇದು ಅರ್ಥ ಮಾಡ್ಕೊಬೇಕಂದ್ರೆ ಈ 3 ಪಾಯಿಂಟ್ಸ್ ಬಂದು ಕರೆಕ್ಟಾಗಿ ಗೊತ್ತಿರಬೇಕು. ಒಂದು life cycle of screwworms, ಎರಡನೇದು ಹಿಸ್ಟ್ರಿ ಆಫ್ ಸ್ಕ್ರೂವಾಮ್ಸ್, ಮೂರನೇದು SIT. ಅದೇನು ಅಂತ ಡೀಟೇಲ್ಡ್ ಆಗಿ ಮುಂದಕ್ಕೆ ಹೇಳ್ತೇನೆ.
ಹೇಳ್ರಪ್ಪ, ಹೇಳ್ರು.
ನೀವು ಕೇಳ್ತಾರ Dwani, ನಾನು Rakshit. Life cycle of screwworm. New world screwworms ಅನ್ನೋದು ಅದರ ಲೈಫ್ ಟೈಮ್ನಲ್ಲಿ ಬರೀ ಒಂದೇ ಒಂದ್ಸರಿ ಮೇಟ್ ಮಾಡುತ್ತೆ. ಅಂದರೆ ಒಂದೇ ಒಂದ್ಸರಿ ಮೇಟ್ ಮಾಡಿದ್ಮೇಲೆ ಸ್ಕ್ರೂವಾಮ್ಸ್ ರೀಪ್ರೊಡ್ಯೂಸ್ ಮಾಡೋದಕ್ಕೆ ಏನು ಮಾಡುತ್ತೆ ಅಂದರೆ ಮೊಟ್ಟೆನ ಇಡುತ್ತೆ. ಕರೆಕ್ಷನ್, ಮೊಟ್ಟೆಗಳನ್ನು ಇಡುತ್ತೆ.
ಒಂದ್ ಮೊಟ್ಟೆ ಬಂತು, ಎರಡ್ ಮೊಟ್ಟೆ ಬಂತು, ಮೂರ್ ಮೊಟ್ಟೆ ಬಂತು.
ಒಂದಲ್ಲ ಎರಡಲ್ಲ ನೂರಾರು ಮೊಟ್ಟೆಗಳನ್ನು ಇಡುತ್ತೆ. ಆದರೆ ಈ ಸ್ಕ್ರೂವಾಮ್ಸ್ ಬಂದು ಮೊಟ್ಟೆಗಳನ್ನು ಇಡೋವಂಥ ಜಾಗನ ಚೂಸ್ ಮಾಡುತ್ತಲ್ಲ, ಅದರಲ್ಲೇ ಪಾಯಿಂಟ್ ಇರೋದು ಏನಂದರೆ, ಸ್ಕ್ರೂ ವರ್ಮ್ಸ್ ಬಂದು ಮೊಟ್ಟೆಗಳನ್ನು ಇಡೋಕ್ಕೆ ವಾರ್ಮ್ ಆಗಿರುವಂಥ ಮಾಂಸ ಇರೋವಂಥ ಜಾಗ ಬೇಕು. ಅದಕ್ಕೆ ಏನು ಮಾಡುತ್ತೆ ಅಂದರೆ, ಯಾವುದೇ ವಾರ್ಮ್ ಬ್ಲಡೆಡ್ ಅನಿಮಲ್ಸ್ಗೆ ಗಾಯ ಆಗಿರೋಂಥ ಜಾಗದಲ್ಲಿ ಬಂದು ಅದರ ಮೊಟ್ಟೆಗಳನ್ನು ಇಟ್ಬಿಟ್ಟು ಹೋಗ್ಬಿಡುತ್ತೆ. ಉಂಡಾಗಿರೋಂಥ ಜಾಗದಲ್ಲಿ ಈ ಸ್ಕ್ರೂ ವರ್ಮ್ಸ್ ಬಂದು ಮೊಟ್ಟೆಗಳನ್ನು ಇಡುತ್ತಲ್ಲ, ಅದರಿಂದ ಹೊರಗಡೆ ಬರೋವಂಥ ಲಾರ್ವಾ ಏನು ಮಾಡುತ್ತೆ ಅಂದರೆ ಆ ಪ್ರಾಣಿಗಳ ಮಾಂಸನೇ ತಿಂದು ದೊಡ್ಡದಾಗ್ತಾ ಬರುತ್ತೆ. ದೊಡ್ಡದಾಗಿ ಒಂದು ಪಾಯಿಂಟ್ಗೆ ಹೊರಗಡೆ ಬಂದ್ಬಿಡುತ್ತೆ. ಸೊ ಹೊರಗಡೆ ಬಂದಮೇಲೆ ಪ್ಯೂಪೇಟ್ ಆಗಿ ತಿರುಗು ಫ್ಲೈ ಆಗುತ್ತೆ, ತಿರುಗು ಮೇಟ್ ಮಾಡುತ್ತೆ, ತಿರುಗು ಮೊಟ್ಟೆಗಳನ್ನು ಇಡೋದಕ್ಕೆ ಗಾಯನ ಹುಡುಕುತ್ತೆ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್, ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಸೊ ಇದೇ ಇದ್ರ ಲೈಫ್ ಸೈಕಲ್. ಸೊ ಇದ್ರ ಲೈಫ್ ಸೈಕಲ್ ಬಂದು ಈ ಥರ ಇರೋದ್ರಿಂದಾನೇ ಹಲವಾರು ಪ್ರಾಬ್ಲಮ್ಸ್ನ ಅಮೆರಿಕಾದಲ್ಲಿ ಕ್ರಿಯೇಟ್ ಮಾಡುತ್ತೆ. ಅದೇ ಹಿಸ್ಟ್ರಿ ಆಫ್ ಸ್ಕ್ರೂವಾರ್ಮ್ಸ್. 1950ಕ್ಕೂ ಮುಂಚೆ ಅಮೆರಿಕಾದಲ್ಲಿ ಈ ಸ್ಕ್ರೂವಾರ್ಮ್ಸ್ ಬಂದು ತುಂಬ ತೊಂದರೆ ಕೊಡ್ತಾ ಇತ್ತು. ಆ್ಯಂಡ್ ಅದರಿಂದ ತಪ್ಪಿಸ್ಕೊಳ್ಳೋದು ಹೇಗೆ ಅಂತ ತಲೆ ಕೆಡಿಸ್ಕೊಂಡು ಕೂತಿದ್ದಂಥ ಟೈಮ್ ಅದು.
ಹುಚ್ಚಾಬಿಟ್ಟಿದ್ದೀನಿ ಗುರು, ನಾನು ಹುಚ್ಚಾಬಿಟ್ಟಿದ್ದೀನಿ.
ಅಲ್ಲಿ ಹೆಂಗಾದ್ರೂ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೇಕಂತ ಇದ್ರು. ಯಾಕಂದ್ರೆ ಈ ಸ್ಕ್ರೂ ವರ್ಮ್ಸ್, ಈ ಫ್ಲೈಸ್ ಇಂದ ಅಮೆರಿಕಾದಲ್ಲಿ ಡೈರಿ ಮತ್ತೆ ಮೀಟ್ ಪ್ರೊಡಕ್ಷನ್ ಬಂದು ತುಂಬಾ ಕಡಿಮೆ ಆಗ್ಬಿಡುತ್ತೆ. ಅದು ಇಲ್ದಿರೆ ನಿಯರ್ಲಿ $200 millions ಬಂದು ಲಾಸ್ ಆಗುತ್ತೆ. ಯಾಕಂದ್ರೆ ಇವಾಗ ಸ್ಕ್ರೂ ವರ್ಮ್ಸ್ ಬಂದು ಗಾಯಗೊಂಡಿರೋ ಪ್ರಾಣಿಗಳ ಗಾಯದಲ್ಲಿ ಮೊಟ್ಟೆನ ಇಡುತ್ತೆ ಅಂತ ಹೇಳಿದ್ವಿ. ಆದ್ರೆ ಬರೀ ಒಂದೇ ಒಂದು ಸ್ಕ್ರೂ ವರ್ಮ್ ಬಂದು ಆ ಥರ ಮೊಟ್ಟೆಗಳನ್ನ ಇಡಲ್ಲ. ಹಲವಾರು ಸ್ಕ್ರೂ ವರ್ಮ್ಸ್ ಬಂದು ಆ ಗಾಯ ಆಗಿರುವಂಥ ಜಾಗದಲ್ಲಿ ಮೊಟ್ಟೆಗಳನ್ನ ಇಡುತ್ತೆ. ಈ ಥರ ಏನಾದರೂ ಆದರೆ ಬರೀ 10 ದಿವಸದಲ್ಲಿ ಫುಲ್ಲಾಗಿ ಬೆಳೆದಿರುವಂಥ ಹಸುನ ಖಾಲಿ ಮಾಡುವಷ್ಟು ಪ್ರಭಾವಕಾರಿ ಅದು. ಬರೀ ಹಸು ಮಾತ್ರ ಅಲ್ಲ, ಅಲ್ಲಿರೋಂಥ ಲೈಫ್ ಸ್ಟಾಕ್ ಅಂದರೆ ದನ, ಕುರಿ, ಮೇಕೆ, ಹಂದಿ, ವೈಲ್ಡ್ ಅನಿಮಲ್ಸ್, ಈವನ್ ಮನುಷ್ಯರಿಗೂ ಇದರಿಂದ ಪ್ರಾಬ್ಲಮ್ಸ್ ಆಗ್ತಾ ಇತ್ತು. ಇಷ್ಟು ಪ್ರಾಬ್ಲಮ್ಸ್ ಇದ್ದಿದ್ರಿಂದ ಇದನ್ನ ಹೆಂಗಾದ್ರೂ ಮಾಡಿ ಖಾಲಿ ಮಾಡಲೇಬೇಕು ಅಂತ 1951ರಲ್ಲಿ SIT ಅನ್ನೋ ಒಂದು ಟೆಕ್ನಿಕ್ನ ಯೂಸ್ ಮಾಡ್ತಾರೆ. ಅಂದರೆ sterile insect technique ಅಂತ. SITನ ಯೂಸ್ ಮಾಡಿ ಬ್ರೀಡ್ ಮಾಡಿರೋಂಥ ಸ್ಕ್ರೂ ಆರ್ಮ್ಸ್ನ ಅಲ್ಲಿರೋಂಥ ಒಂದು ದ್ವೀಪದಲ್ಲಿ ಪ್ಲೇನ್ಸ್ ಮೂಲಕ ರಿಲೀಸ್ ಮಾಡ್ಕೊಂಡು ಬರ್ತಾರೆ. ಅವಾಗ ಅವರಿಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹೇಗೆ ಅಂದರೆ ಕೆಲವೇ ವಾರಗಳಲ್ಲಿ ಅಲ್ಲಿ ಕಂಪ್ಲೀಟ್ ಆಗಿ ಸ್ಕ್ರೂ ಆರ್ಮ್ಸ್ ಬಂದು ಖಾಲಿಯಾಗ್ಬಿಡುತ್ತೆ. ಅದಾದಮೇಲೆ 1957ರಲ್ಲಿ ಒಂದು ಕ್ಯಾಂಪೈನ್ನ ಲಾಂಚ್ ಮಾಡಿ ಇವುಗಳನ್ನು ಎರಾಡಿಕೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗ ಅಲ್ಲೇ ಒಂದು ಫ್ಯಾಕ್ಟ್ರಿನ ಸೆಟಪ್ ಮಾಡಿ ಈ ಬೀಫ್, ಹಾರ್ಸ್ ಮೀಟ್, ಅದಾದಮೇಲೆ ಹಲವಾರು ಮಾಂಸಗಳನ್ನು ಯೂಸ್ ಮಾಡಿ ಇದನ್ನು ಬ್ರೀಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಥರ ಬ್ರೀಡ್ ಮಾಡಿ ರಿಲೀಸ್ ಮಾಡ್ಕೊತಾ ಬರ್ತಾರೆ. ಒಂದು ಪಾಯಿಂಟ್ ಮೇಲೆ ಅಮೇರಿಕಾದಲ್ಲಿ ಕಂಪ್ಲೀಟ್ ಆಗಿ ಈ ಸ್ಕ್ರೂ ಆರ್ಮ್ಸ್ ಬಂದು ನಾಶ ಆಗ್ಬಿಡುತ್ತೆ, ಸಕ್ಸಸ್ಸು ಆಗ್ತಾರೆ. ಆದರೆ ಈ ಸ್ಕ್ರೂ ಆರ್ಮ್ಸ್ ಬಂದು ಮೆಕ್ಸಿಕೋ ಬಾರ್ಡರ್ಸ್ ಇಂದ ಅಮೆರಿಕಾಗೆ ಬರೋದಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಬಂದೆ.
ನಿನಗೆ ಹೇಳ್ಬಿಟ್ಟಾರ.
ಸೊ ತಿರುಗು ಸ್ಟಾರ್ಟ್ ಮಾಡಿ ಹಾಗೆ ಇವಾಗ ಮೆಕ್ಸಿಕೋ, ಪ್ಯಾನಮಾ, ಕೋಸ್ಟರಿಕಾ ಈ ಥರ ಇರುವಂಥ ಜಾಗದಲ್ಲೆಲ್ಲ SITನ ಯೂಸ್ ಮಾಡಿ ಆ ಸ್ಕ್ರೂ ವಾರ್ಮ್ಸ್ನ ರಿಲೀಸ್ ಮಾಡ್ಕೊತಾ ಬರ್ತಾರೆ. ಇದು ಇವಾಗ್ಲೂ ನಡೀತಾ ಇದೆ. ಪ್ರೀವಿಯಸ್ಲಿ sterile insect technique use ಮಾಡಿ ಸ್ಕ್ರೂ ವಾರ್ಮ್ಸ್ನ ರಿಲೀಸ್ ಮಾಡ್ತಾರೆ ಅಂತ ಹೇಳಿದೆ. ಈ ಸ್ಕ್ರೂ ವಾರ್ಮ್ಸ್ನ ರಿಲೀಸ್ ಮಾಡೋದ್ರ ಮೂಲಕ ಆ ಸ್ಕ್ರೂ ವಾರ್ಮ್ಸ್ನೇ ಹೇಗೆ ಕಂಪ್ಲೀಟಾಗಿ ಎರಾಡಿಕೇಟ್ ಮಾಡ್ತಾರೆ ಅಂದರೆ, ನಾನು ಫಸ್ಟ್ ಒಂದು ವಿಷಯ ಹೇಳಿದ್ದೆ. ಈ ಸ್ಕ್ರೂ ವಾರ್ಮ್ಸ್ ಅಲ್ಲಿ ವಿಶೇಷತೆ ಏನಂದ್ರೆ ಅದರ ಲೈಫ್ ಟೈಮ್ನಲ್ಲಿ ಅದು ಬರೀ ಒಂದೇ ಒಂದ್ಸರಿ ಮಾತ್ರ ಮೇಟ್ ಮಾಡುತ್ತೆ ಅಂತ. ಅವಾಗ ರಿಸರ್ಚ್ ಮಾಡ್ತಿರೋರಿಗೆ ಒಂದು ಐಡಿಯಾ ಬರುತ್ತೆ. ಅದೇನಂದ್ರೆ, ಈ ಸ್ಕ್ರೂ ವಾರ್ಮ್ಸ್ ಬಂದು ಪ್ಯೂಪೇಟ್ ಆಗುವಂತ ಒಂದು ಪರ್ಟಿಕ್ಯುಲರ್ ಟೈಮ್ನಲ್ಲಿ ರೇಡಿಯೇಷನ್ಗೆ ಇದು ಎಕ್ಸ್ಪೋಸ್ ಆದಾಗ ಅದು ಬರಡಾಗುತ್ತೆ. ಅಂದರೆ ಅದು ರೀಪ್ರೊಡ್ಯೂಸ್ ಮಾಡೋ ಅಂಥ ಶಕ್ತಿ ಅದು ಕಳ್ಕೊಳುತ್ತೆ. ಈ ಬರಡಾಗಿರೋ ಅಂಥ ಸ್ಕ್ರೂ ವಾರ್ಮ್ ಜೊತೆ ಅದು ಏನಾದರೂ ಮೇಟ್ ಮಾಡಿದ್ರೆ ಇದರಿಂದ ರಿಪ್ರೊಡ್ಯೂಸ್ ಮಾಡೋದಕ್ಕಾಗಲ್ಲ. ಸೊ ರೀಪ್ರೊಡ್ಯೂಸ್ ಮಾಡಿದ್ರೆ ಹಾಗೇನೆ ಸತ್ತೋಗುತ್ತೆ. ಸೊ ಈ sterile insect technique ನ ಯೂಸ್ ಮಾಡಿನೇ ಅಲ್ಲಿ ಫ್ಯಾಕ್ಟ್ರೀಸ್ ಬಂದು ಆ ಸ್ಕ್ರೂ ವಾರ್ಮ್ಸ್ನ ಪ್ರೊಡ್ಯೂಸ್ ಮಾಡಿ ಅಲ್ಲಿ ಎಲ್ಲ ರಿಲೀಸ್ ಮಾಡ್ತಾ ಇದ್ದಾರೆ. ಈ ಥರ ರಿಲೀಸ್ ಮಾಡೋದ್ರ ಮೂಲಕ ಅಲ್ಲಿರುವಂಥ ಸ್ಕ್ರೂ ವಾರ್ಮ್ಸ್ನ ಸಂತತಿಯನ್ನು ಅಳಿಸ್ತಾ ಇದ್ದಾರೆ ಅಷ್ಟೇ.
ಅಷ್ಟೇ.
ಯಾವತ್ತೂ ಉದ್ಧಾರ ಆಗಲ್ಲ.